ಎಲ್ರಿಗೂ ಪ್ರೀತಿಯ ನಮಸ್ಕಾರ. ನನ್ನ ಹೆಸರು ವಾಣಿ ಪೆರಿಯೋಡಿ, ಮಂಗಳೂರಿಂದ ಬಂದಿದ್ದೇನೆ. ಆ, ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಒಬ್ಬ ಸಕ್ರಿಯ ಸದಸ್ಯೆ. ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ವರ್ಷ ವರ್ಷ ಮಹಿಳಾ ಚೈತನ್ಯ ದಿನವನ್ನು ಆಚರಿಸ್ತಾ ಬಂದಿದೆ. ಈಗ ಹದಿಮೂರನೇ ವರ್ಷ ವಿಜಯನಗರ ಜಿಲ್ಲೆಯಲ್ಲಿ ನಾವು ಮಹಿಳಾ ಚೈತನ್ಯ ದಿನವನ್ನ, ಈ ಸಮಾವೇಶವನ್ನ ಆಚರಿಸಲಿಕ್ಕೆ ಸಂಭ್ರಮದಿಂದ ಹೊರಟಿದ್ದೇವೆ. ಇದು ಸಂಭ್ರಮವೂ ಹೌದು, ನಮ್ಮ ಹಕ್ಕೊತ್ತಾಯವನ್ನ ಹೇಳುವಂತಹ ಒಂದು ಪ್ರಕ್ರಿಯೆಯೂ ಹೌದು. ಮಹಿಳೆಯರ ಬದುಕಿನಲ್ಲಿ ಆ, ತಾರತಮ್ಯ, ದೌರ್ಜನ್ಯ ಅನುಭವಗಳು ನಿರಂತರವಾಗಿ ನಡೀತಾ ಇರೋದನ್ನ ನೋಡ್ತೇವೆ. ಇದರನ್ನ ತಡೆಗಟ್ಟಲಿಕ್ಕೆ ನಾವೇನಾದ್ರೂ ಒಂದು ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಆ ಆಶಯ ಜೊತೆಗೆ ಈ ಸ- ಆ, ಒಕ್ಕೂಟ ಕೆಲಸ ಮಾಡ್ತಾ ಬಂದಿದೆ. ನಮ್ಮ ಒಕ್ಕೂಟದ ಒಂದು ಮಹತ್ವದ ಪ್ರಕ್ರಿಯೆ ಅರಿವಿನ ಪಯಣ. ಅರಿವಿನ ಪಯಣ ಅನ್ನೋ ಹೆಸರೇ ಹೇಳುತ್ತೆ, ನಾವು ತಾರತಮ್ಯ ದೌರ್ಜನ್ಯದ ವಿರುದ್ಧ ಒಂದು ಅರಿವನ್ನ ಪಡಿಬೇಕು, ಅರಿವನ್ನ ಪಡಿಬೇಕು, ಅರಿವನ್ನ ಪಸರಿಸ್ಬೇಕು. ಈ ಒಂದು ಆಶಯವನ್ನ ಇಟ್ಟುಕೊಂಡು ನಾವು ಅರಿವಿನ ಪಯಣ ಕಾರ್ಯಕ್ರಮವನ್ನ ಮುಖ್ಯವಾಗಿ ಯುವ ಸಮುದಾಯದ ಜೊತೆಗೆ ಮಾಡ್ತಾ ಬಂದಿದ್ದೇವೆ. ಸುಮಾರು ನಾವು ಕೊಪ್ಪಳ ಜಿಲ್ಲೆಯಲ್ಲಿ ಇದ್ದಾಗ ಇಂಥ ಒಂದು ಸ್ವರೂಪ ಶುರುವಾಯಿತು. ಒಂದು ತಂಡ, ಒಂದು ಯುವ ತಂಡ ಆ ಬೇರೆ ಬೇರೆ ಶಾಲಾ ಕಾಲೇಜುಗಳಿಗೆ ಭೇಟಿ ಮಾಡಿ ಕತೆ, ಹಾಡು, ಕವನ, ನಾಟಕಗಳ ಜೊತೆಗೆ ಯುವ ಜನತೆಯ ಜೊತೆಗೆ ಒಂದು ಸಂವಾದ ನಡೆಸೋದು. ಇದೊಂದು ರೀತಿಯಲ್ಲಿ ಲಿಂಗ ಸೂಕ್ಷ್ಮತಾ ಕಾರ್ಯಾಗಾರ ಅಂತಾನೆ ಹೇಳ್ಬೋದು. ಸುಮಾರು ಒಂದೂವರೆ ಎರಡು ತಾಸಿನ ಈ ಕಾರ್ಯಕ್ರಮ ಆ ಯುವ ಜನರ ಮನಸ್ಸನ್ನ ತಟ್ಟಲಿಕ್ಕೆ ಒಂದು ಅರಿವಿನ ಚಿಂತನೆ ಹುಟ್ಟಿಸುವಂತ ಪ್ರಕ್ರಿಯೆ ಇಂಥದ್ದೊಂದು ಶುರುವಾಯಿತು. ಕೊಪ್ಪಳದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಾವು ಯುವ ಜನತೆಯನ್ನ ತಲುಪಲಿಕ್ಕೆ ಸಾಧ್ಯ ಆಯಿತು. ಶಿವಮೊಗ್ಗದಲ್ಲಿ ಒಂದು ಎರಡು ತಂಡ ಮಾಡಿಕೊಂಡು ಸುಮಾರು ಇಪ್ಪತ್ತೈದು ಸಾವಿರ ಯುವ ಜನತೆಯನ್ನು ನಮಗೆ ಮುಟ್ಲಿಕ್ಕೆ ಸಾಧ್ಯ ಆಯಿತು. ಈ ಅರಿವಿನ ಪಯಣ ಅನ್ನೋದು ನಮ್ಮ ಒಕ್ಕೂಟದಲ್ಲಿ ಒಂಥರ ಅಂತರ್ಜಲ ಕೊಡ್ತೀವಲ್ಲ, ಆ ಥರದ ಒಂದು ಕಾರ್ಯಕ್ರಮ, ಒಂದು ಒಳಗಿಂದ ಒಂದು ಅನುಭವ ಕೊಡುವಂಥ ಒಂದು ಕಾರ್ಯಕ್ರಮ. ಇದರಲ್ಲಿ ತೊಡಗಿಸಿಕೊಂಡವರಲ್ಲೇ ಕೂಡ ಒಂದು ಬದಲಾವಣೆಯ ಭಾವ, ಒಂದು ಪ್ರೀತಿ ಹುಟ್ಟೋದು ನಾವು ನೋಡ್ತೇವೆ. ನೀವು ಯಾವುದೇ ಜಿಲ್ಲೆಗೆ ಹೋಗಿ ಅರಿವಿನ ಪಯಣದಲ್ಲಿ ಭಾಗವಹಿಸಿದ ಒಂದು ತಂಡದ ಅನುಭವವೇ ಒಂದು ತುಂಬಾ ಮಹತ್ವದ್ದು. ಅದೊಂದು ಜೀವನ ಪರ್ಯಂತ ನೆನಪಿನ ಒಂದು ಆ ಶಕ್ತಿಯನ್ನ ಕೊಡ್ಲಿಕ್ಕೆ ಆಗುವಂತ ಒಂದು ಪ್ರಕ್ರಿಯೆ ಅದು.
ಹೆಣ್ಣಿಗೆ ಸ್ಥಾನ ಇದೆ ಅಂತ ಗೊತ್ತಾಯ್ತು ಮೇಡಮ್ ಈ ಕಾರ್ಯಕ್ರಮದಿಂದ. ಮುಂದೆ ಯಾವ ರೀತಿ ಹೆಣ್ಣಿಗೆ ಏನು ಗೌರವ ಕೊಡಬೇಕು, ಹೆಣ್ಣು ಎಲ್ಲಿರ್ತಾಳೆ, ಎಲ್ಲಿ ಇಡ್ಬೇಕು ಹೆಣ್ಣನ್ನ ಅಂತ ತಿಳ್ಕೊಬೇಕು ಎಲ್ರು. ನಾವು ಕರ್ನಾಟಕದಾಗ, ಭಾರತದಾಗಲಿ, ಯಾವುದೇ ನದಿಗಾಗ್ಲಿ ಎಲ್ಲೇ ಆಗ್ಲಿ ಒಂದು ಹೆಣ್ಣಿನ ಹೆಸರಿಟ್ಟಿವಿ. ಈ ಭೂಮಿ ಮೇಲೆ ನಾವು ನಿಂತಿರೋದು ನಾವು ನಿಂತಿರೋದು ಕೂಡ ಭೂತಾಯಿ ಮೇಲೆ. ಹೆಣ್ಣಿಗೆ ಯಾವ ರೀತಿ ಮರ್ಯಾದೆ ಕೊಡ್ಬೇಕು ಅನ್ನೋದ ಎಲ್ಲರೂ ಕಲಿಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾವು ಯಾವ ವಿಷಯ ಏನಾದ್ರೂ ಮುಚ್ಚಿಟ್ಕೊಳಲ್ಲ, ಎಲ್ಲ ಫ್ರೆಂಡ್ ಹತ್ರ ಹೇಳ್ಕೊಂತೀವಿ. ಆದ್ರೆ ಅಮ್ಮ ಅಪ್ಪ ಹತ್ರ ಹೇಳ್ಕೊಂತೀವಿ, ಫ್ರೆಂಡ್ ಎಲ್ಲ ಇದು ಮುಚ್ಚಿಕ್ತೀವಿ. ಆದ್ರೆ ಈ ಇದರಿಂದ ಬಹಳ ಅರ್ಥ ಆಯ್ತು ನಂಗೆ.
ಮೇಡಮ್, ಸಮಾಜದಲ್ಲಿರೋ ಹೆಣ್ಮಕ್ಳಿಗೆ ಎಲ್ರಿಗೂ ಗೌರವ ಕೊಡ್ಬೇಕು ಮೇಡಮ್. ಹ್ಞೂ.
ಈಗ ವಿಜಯನಗರ ಜಿಲ್ಲೆಯಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಅರಿವಿನ ಪಯಣ ಕಾರ್ಯಕ್ರಮಗಳನ್ನ ನಡೆಸಿದ್ದೇವೆ. ಇಲ್ಲಿಯ ಯುವ ತಂಡ ಅದ್ಭುತವಾಗಿ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಸಂಪೂರ್ಣ ಚೈತನ್ಯದ ಜೊತೆಗೆ ಎಲ್ಲಾ ವಿಚಾರಗಳನ್ನ. ತುಂಬಾ ವಿಶೇಷ ಏನಂತಂದ್ರೆ ಈ ಯುವ ಒಂದು ತಂಡ ಜನರೊಟ್ಟಿಗೆ ಮಾತುಕತೆ ಕೂಡ ತುಂಬಾ ಅದ್ಭುತವಾಗಿ ಮಾಡ್ತಾ ಈ ಕಾರ್ಯಕ್ರಮವನ್ನ ಜೀವಂತಿಕೆಯಿಂದ ನಡೆಸ್ಕೊಂಡು ಬಂದಿದ್ದಾರೆ. ತುಂಬಾ ಸಂತೋಷದ ವಿಚಾರ. ಯಾಕಂದ್ರೆ ಯುವ ಜನರೇ ಯುವ ಜನರಿಗೆ ಇಂಥ ಒಂದು ಸಂದೇಶವನ್ನ ಕೊಡುವಂತ ಪ್ರಕ್ರಿಯೆ ಕೂಡ ತುಂಬಾ ಚಂದ. ಆ, ಅದು ತುಂಬಾ ಸೊಗಸಾಗಿ ಇಲ್ಲಿ ನಡೀತಾ ಬಂದಿದೆ. ಆ, ನಮ್ಗೆ ಉದ್ದೇಶ ಇರೋದು ಆ, ತೀವ್ರವಾಗಿ ನಡೀತಾ ಇರುವಂತ ಈ ದೌರ್ಜನ್ಯದ ಬಗ್ಗೆ ಮಾತುಕತೆ ನಡೆಸೋದು. ಅದರಲ್ಲಿ ಗಂಡು ಮಕ್ಕಳು ಕೂಡ ಇರೋದು ನಮ್ಗೆ ತುಂಬಾ ಮುಖ್ಯ. ಇನ್ನೊಂದು ಖುಷಿಯ ವಿಚಾರ ಏನು ಅಂತಂದ್ರೆ, ಈ ಅರಿವಿನ ಪಯಣ ತಂಡದಲ್ಲೂ ಗಂಡು ಮಕ್ಕಳಿದ್ದಾರೆ. ಹಾಗೇನೆ ನಾವು ಹೋಗುವ ಕಡೆ ಯುವ ಜನತೆಯಲ್ಲಿ ಹೆಣ್ಣು ಗಂಡು ಎಲ್ಲರನ್ನ ಇಟ್ಟುಕೊಂಡು ಮಾತಾಡ್ತೇವೆ. ಮತ್ತೆ ಗಂಡು ಮಕ್ಕಳ ಹತ್ರ ಮಾತಾಡುವಾಗ ಅವರನ್ನ ಅಪರಾಧಿಗಳ ಹಾಗೆ ನೋಡದೆ, ಹೇಗೆ ಅವರು ಕೂಡ ಇಂಥ ಒಂದು ಪಿತೃಪ್ರಧಾನ ಚಿಂತನೆಗೆ ಬಲಿಪಶು ಆಗಿದ್ದಾರೆ ಅನ್ನೋದನ್ನ ಅರ್ಥ ಮಾಡಿಸ್ತಾ, ಹೇಗೆ ಅವರು ಈ ಹೊಸ ಚಿಂತನೆಯನ್ನ ಪಡ್ಕೋಬೇಕು, ಹೇಗೆ ಒಂದು ಪೊಳ್ಳು ಆ, ಪುರುಷ ಅಹಂಕಾರದಿಂದ ಬಿಡುಗಡೆ ಪಡಿಬೇಕು, ಆ ಬಿಡುಗಡೆ ಎಷ್ಟು ಸೊಗಸಾಗಿರ್ತದೆ, ಸಮತೆಯ ಬದುಕು ಅನ್ನೋದು ಎಷ್ಟು ಚಂದ, ಆ ದಾಂಪತ್ಯ ಜೀವನ ಇರ್ಬೋದು ಅಥವಾ ಗೆಳೆಯ ಗೆಳತಿಯರು ಒಟ್ಟಿಗೆ ಇರೋದಿರ್ಬೋದು, ಮನೆಯಲ್ಲಿ ಅಮ್ಮ ಅಪ್ಪ ತಂಗ ತಂಗಿ ತಮ್ಮಂದ್ರ ಜೊತೆಗೆ ಇರುವಂತ ವಿಚಾರ ಇರ್ಬೋದು, ಹೆಣ್ಣು ಗಂಡು ಯಾವ ಯಾವ ಸಂಬಂಧಗಳಲ್ಲಿ ಇದ್ರೂ ಕೂಡ ಈ ಅಧಿಕಾರ ಸಂಬಂಧದ ಹೊರತಾಗಿ ಒಂದು ಸುಂದರವಾದ ಸಮತೆಯ ಸಂಬಂಧವನ್ನ ಕಟ್ಟಬಹುದು ಅನ್ನೋದನ್ನ ನಮ್ಮ ಈ ಪ್ರಕ್ರಿಯೆ ಒಂದು ರೀತಿಯಲ್ಲಿ ಸೂಚಿಸ್ತದೆ. ಅದನ್ನ ನಾವೆಲ್ಲರೂ ಅನುಭವಿಸ್ತೇವೆ. ಅದಕ್ಕಾಗಿ ಅರಿವಿನ ಪಯಣ ಕಾರ್ಯಕ್ರಮ ಅಂದ್ರೆ ನಮ್ಮೆಲ್ಲರಿಗೂ ತುಂಬಾ ಪ್ರೀತಿ.
ಈ ಕಾರ್ಯಕ್ರಮದಿಂದ ನಾವೆಲ್ಲ ಏನಾನ ತಿಳ್ಕೊಂಡಿವಿ, ಆದ್ರೆ ಹೆಣ್ಮಕ್ಳಿಗೆ ಗೌರವ ಕೊಡ್ಬೇಕು. ಅದೇ ರೀತಿ ನಾವು ಹೆಣ್ಮಕ್ಳು ಕೂಡ ಗಂಡ್ಮಕ್ಳಿಗೆ ಗೌರವ ಕೊಡ್ಬೇಕು.
ನಮ್ಮ ಅರಿವಿನ ಪಯಣದ ಪ್ರಕ್ರಿಯೆಯಲ್ಲಿ ನಾವು ತುಂಬಾ ಸೃಜನಶೀಲ ಒಂದು ಅಪ್ರೋಚನ್ನ ಬಳಸಿದೀವಿ. ಕಥೆ, ಹಾಡು, ನಾಟಕ ಇತ್ಯಾದಿ. ಆ ಮುಖ್ಯವಾಗಿ ಯುವಜನ ತಮ್ಮ ದೇಹದ ಇಮೇಜ್ ಬಗ್ಗೆ ತುಂಬಾ ಸಂಕಟ ಪಡ್ತಾ ಇರ್ತಾರೆ. ಕಪ್ಪಗಿದ್ದೀನಿ, ದಪ್ಪಗಿದ್ದೀನಿ, ತೆಳ್ಳಗಿದ್ದೀನಿ, ಇವೆಲ್ಲ ತಲೆಬಿಸಿಗಳು ತುಂಬಾ ಇರ್ತದೆ. ಮತ್ತೆ ಇದು ಅವರ ಬೆಳವಣಿಗೆಯ ಮೇಲೆ ಕೂಡ ಕೆಟ್ಟ ಪರಿಣಾಮ ಬೀರುತ್ತೆ. ಸೊ ಬಣ್ಣದ ತಾರತಮ್ಯ, ಚಂದ ಅಂದ್ರೆ ಏನು, ನಿಜವಾದ ಬ್ಯೂಟಿ ಅಂದ್ರೆ ಏನು, ಆಂತರಿಕ ಚಂದವನ್ನ ನಾವು ಹೇಗೆ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವ ಒಂದು ಪರಿಕಲ್ಪನೆಯನ್ನ ತುಂಬಾ ಸೊಗಸಾಗಿ ಮುಟ್ಟಿಸುವಂತ ಕಥೆ ಇರುತ್ತೆ, ಅದರ ಮೂಲಕ ಮಾಡ್ತೀವಿ. ಆಮೇಲೆ ಲೈಂಗಿಕ ದೌರ್ಜನ್ಯದ ಬಗ್ಗೆ ನೀಲಿ ರಿಬ್ಬನ್ ಅಂತ ಒಂದು ನಾಟಕ ಮಾಡ್ತೀವಿ. ಇದು ಏಕವ್ಯಕ್ತಿ ಪ್ರದರ್ಶನ. ಈ ನಾಟಕ ಎಷ್ಟು ಮನಸ್ಸಿಗೆ ತಟ್ಟುತ್ತೆ ಅಂತಂದ್ರೆ, ಒಂದೊಂದು ಮಾತಿಗೆ ನಮ್ಮ ಯುವ ಜನ ಪ್ರತಿಕ್ರಿಯಿಸುವ ರೀತಿಯೇ ಅದ್ಭುತವಾಗಿರ್ತದೆ. ಅದ್ಭುತ ಮತ್ತೆ ಯೋಚನೆಗೀಡು ಮಾಡುವ ಹಾಗೆ. ಎಷ್ಟೋ ಜನ ಗಂಡ್ಮಕ್ಳು ನೋಡ್ಲಿಕ್ಕಾಗದೆ ತಲೆ ತಗ್ಗಿಸಿ ಕೂತ್ಕೊಂಡಿರ್ತಾರೆ. ಹೆಣ್ಣು ಮಕ್ಕಳು ಆ ಕಣ್ಣಲ್ಲಿ ನೀರು ತುಂಬಲಿಕ್ಕೆ ಶುರುವಾಗಿರ್ತದೆ. ಲೈಂಗಿಕ ಕಿರುಕುಳಕ್ಕೆ ಸಂಬಂಧಿಸಿದ ಹಾಗೆ ನೀಲಿ ರಿಬ್ಬನ್ ಅಂತ ಒಂದು ನಾಟಕ ಮಾಡ್ತೀವಿ. ಏಕವ್ಯಕ್ತಿ ಪ್ರದರ್ಶನ ಇದು. ಈ ನಾಟಕದಲ್ಲಿ ಚಿಕ್ಕ ವಯಸ್ಸಿಂದ ದೊಡ್ಡವರಾಗುವ ತನಕ ಬೇರೆ ಬೇರೆ ಸಂದರ್ಭದಲ್ಲಿ ಸಾಧಾರಣವಾಗಿ ನಡೆಯುವಂತ ಲೈಂಗಿಕ ಕಿರುಕುಳದ ಚಿತ್ರಣ ಇರ್ತದೆ. ಈ ನಾಟಕ ಮಾಡುವಾಗ ನಮ್ಮ ಯುವ ಜನರು ಯಾರಾದ್ರೂ ಆಗ್ಲಿ ಅದನ್ನ ನೋಡುವಾಗ ಅವರ ಕಣ್ಣು, ಅವರ ದೇಹ ಭಾವಗಳನ್ನೇ ನಾವು ಗಮನಿಸ್ಬೋದು. ಎಷ್ಟು ಮನಸ್ಸಿಗೆ ತಟ್ತಾ ಇರ್ತದೆ ಅವರಿಗೆ, ಚಿಂತನೆಗೆ ಖಂಡಿತ ಹಚ್ಚುತ್ತೆ. ಹೆಣ್ಣು ಮಕ್ಕಳ ಕಣ್ಣು ತುಂಬಿಕೊಂಡಿರುತ್ತೆ. ಎಷ್ಟು ಜನರ ಕಣ್ಣಲ್ಲಿ ನೀರನ್ನ ನಾವು ನೋಡ್ತೇವೆ. ಗಂಡು ಮಕ್ಕಳು ಚಡಪಡಿಸ್ತಿರ್ತಾರೆ, ನೋಡ್ಲಿಕ್ಕಾಗದೆ ಚಡಪಡಿಸ್ತಾರೆ, ತಲೆ ತಗ್ಗಿಸಿ ಕೂತ್ಕೊಂಡಿರ್ತಾರೆ ಎಷ್ಟೋ ಸರ್ತಿ. ಮತ್ತೆ ನೇರವಾಗಿ ಒಂದು ದೇಹದ ಮೇಲೆ ನಡೆಯುವ ದೌರ್ಜನ್ಯದ ಬಗ್ಗೆ ಸಾರ್ವಜನಿಕವಾಗಿ ಮಾತಾಡೋದಿದೆಯಲ್ಲ, ಅದೇ ಒಂದು ಪವರ್ಫುಲ್ ವಿಷಯ. ಯಾಕಂದ್ರೆ ಆ ಬಗ್ಗೆ ಯಾರೂ ಮುಕ್ತವಾಗಿ ಮಾತಾಡೋದಿಲ್ಲ. ಸೊ ಈ ವಿಚಾರದ ಬಗ್ಗೆ ಮಾತಾಡ್ತೇವೆ. ಆಮೇಲೆ ಇನ್ನೊಂದು ಮುಟ್ಟಿನ ವಿಷಯದಲ್ಲಿ ಮಾತಾಡ್ತೇವೆ. ಮುಟ್ಟು ಅನ್ನೋದನ್ನ ಅಸ್ಪೃಶ್ಯ ಮಾಡಿ ಹಾಕಿರೋದು, ಮುಟ್ಟು ಅನ್ನೋದ್ರ ಸುತ್ತ ಇರುವ ಮೂಢನಂಬಿಕೆಗಳು, ಒಂದು ಹುಟ್ಟಿಗೆ ಕಾರಣವಾದಂತಹ ಜೈವಿಕ ಪ್ರಕ್ರಿಯೆಯನ್ನು ಅಷ್ಟು ಹೀನಾಯವಾಗಿ ಯಾಕೆ ನೋಡ್ಬೇಕು, ಹಾಗೆ ನೋಡೋದ್ರಿಂದ ಆಗುವ ಪರಿಣಾಮ ಏನು, ತಮ್ಮ ದೇಹವನ್ನ ತಾವು ಗೌರವಿಸಿಕೊಳ್ಳಿಕ್ಕೆ ಸಾಧ್ಯ ಆಗದೆ ಇರೋದು ಹೇಗೆ, ಮತ್ತೆ ಗಂಡ್ಮಕ್ಳು ಹೇಗೆ ತಿಳ್ಕೊಂಡಿರ್ಬೇಕು ಹೆಣ್ಣು ಮಕ್ಕಳ ದೇಹದಲ್ಲಾಗುವ ಬದಲಾವಣೆಗಳನ್ನ, ಪರಸ್ಪರ ತಿಳ್ಕೊಂಡಾಗ ಮಾತ್ರ ಪರಸ್ಪರ ದೇಹವನ್ನ ಗೌರವಿಸ್ಲಿಕ್ಕೆ ಸಾಧ್ಯ. ಇದರ ಜೊತೆಗೆ ಕೌಟುಂಬಿಕ ದೌರ್ಜನ್ಯದ ಕುರಿತಾಗಿ ಕೂಡ ದುರ್ಗಾ ಅನ್ನುವ ಒಂದು ನಾಟಕ ಇದೆ. ಈ ಎಲ್ಲ ನಾಟಕಗಳನ್ನ ನಮ್ಮ ಅರಿವಿನ ಪಯಣದ ತಂಡ ತುಂಬಾ ಸುಂದರವಾಗಿ ಮಾಡ್ಲಿಕ್ಕೆ, ಮನ ಮುಟ್ಟುವ ಹಾಗೆ ಮಾಡ್ಲಿಕ್ಕೆ ಕಲ್ತಿದ್ದಾರೆ. ಅದಕ್ಕಾಗಿ ಅರಿವಿನ ಪಯಣ ಕಾರ್ಯಕ್ರಮ ತುಂಬಾ ಮನಸ್ಸಿಗೆ ತಟ್ಟುವ ಹಾಗೆ ನಡೀತದೆ. ಇದರ ಜೊತೆಗೆ ವಿಜಯನಗರದಲ್ಲಿ ವಿಶೇಷವಾಗಿ ನಾವು ಬಳಸಿರೋದು ಹದಿಹರೆಯದ ಒಂದು ಸಮಸ್ಯೆ. ಸಾಧಾರಣವಾಗಿ ಪ್ರೀತಿ ಪ್ರೇಮ ಅನ್ನೋದ ತಕ್ಷಣ ತುಂಬಾ ಒಂದು ಉಲ್ಲಸಿತರಾಗುವ ವಯಸ್ಸದು. ಅದಕ್ಕಾಗಿ ಒಂದು ಲವ್ ಪ್ರಕರಣವನ್ನ ಮುಂದೆ ಇಡ್ತೇವೆ. ಮುಂದೆ ಇಟ್ಟು ಹೇಗೆ ಆ ಲವ್ ಪ್ರಕರಣ ಒಂದು ಜವಾಬ್ದಾರಿಯಿಂದ ನಿಭಾಯಿಸದೆ ಹೋದ್ರೆ ಮೂರ ಬಟ್ಟೆ ಆಗ್ಬೋದು, ನಾಶ ಆಗ್ಬೋದು ಅನ್ನೋದನ್ನ ಅರ್ಥ ಮಾಡಿಸ್ಲಿಕ್ಕೆ ಒಂದು ಸಂವಾದ ಮಾಡ್ತೇವೆ. ಮಕ್ಕಳು ಇದರಲ್ಲಿ ತುಂಬಾ ಲವಲವಿಕೆಯಿಂದ ಭಾಗವಹಿಸ್ತಾರೆ. ಯಾಕಂದ್ರೆ ಪ್ರೇಮ ಪ್ರೀತಿ ಅಂತ ಹೇಳಿದ ತಕ್ಷಣ ಬಹಳ ಒಂದು ಉಲ್ಲಾಸ್ ಉಲ್ಲಾಸ ಮೂಡಿಬಿಡ್ತದೆ. ಆಮೇಲೆ ಅದರ ಪರಿಣಾಮದ ಬಗ್ಗೆ ಮಾತಾಡುವಾಗ ತುಂಬಾ ಗಂಭೀರ ಆಗ್ತಾರೆ, ಜವಾಬ್ದಾರಿಯಿಂದ ಉತ್ತರಿಸ್ಲಿಕ್ಕೆ ಶುರು ಮಾಡ್ತಾರೆ. ಮುಖ್ಯವಾಗಿ ಪ್ರೀತಿ ಅಂದ್ರೆ ಬರೇ ಆಕರ್ಷಣೆ ಅಲ್ಲ, ಅದು ಪ್ರೀತಿ ಅಂದ್ರೆ ಜವಾಬ್ದಾರಿ, ಪ್ರೀತಿ ಅಂದ್ರೆ ಪರಸ್ಪರ ಗೌರವಿಸೋದು, ಪ್ರೀತಿ ಅಂದ್ರೆ ಒಬ್ಬರ ಮಾತಿಗೆ ಒಬ್ಬರು ಬೆಲೆ ಕೊಡೋದು ಅನ್ನೋದನ್ನ ಸ್ಪಷ್ಟವಾಗಿ ದಾಟಿಸುವ ಒಂದು ಪ್ರಯತ್ನವನ್ನ ನಾವು ಈ ಕಿರುನಾಟಕದ ಮೂಲಕ ಮಾಡ್ತೇವೆ. ಆಮೇಲೆ ಮಕ್ಕಳ ಅನಿಸಿಕೆಗಳನ್ನು ಕೂಡ ತಗೊಳ್ತೇವೆ. ಇದನ್ನು ನಾವು ಪ್ರತಿ ಅರಿವಿನ ಪಯಣದಲ್ಲೂ ಒಂದು ನಾಲ್ಕೈದು ಮಕ್ಕಳಾದ್ರೂ ಮಾತಾಡ್ಬೇಕು ಅಂತ ಹೇಳ್ತೇವೆ. ಆಗ ಅವರು ಮಾತಾಡುವ ಮಾತುಗಳು ಕರೆಕ್ಟಾಗಿ ನಾವು ಮಾಡಿದ ಒಂದು ಕಾರ್ಯಕ್ರಮದ ಪ್ರತಿಫಲನ ಅಂತ ಹೇಳ್ಬೋದು. ಬಹಳಷ್ಟು ಜನ ಹುಡುಗಿಯರು ತುಂಬಾ ಧೈರ್ಯ ತುಂಬಿ ಮಾತಾಡ್ತಾರೆ, ಗಂಡು ಮಕ್ಕಳು ತಮ್ಗೆ ಹೊಸ ಅರಿವು ಸಿಕ್ಕಿತು ಅಂತ ಹೇಳ್ಕೊಳ್ತಾರೆ, ಇದು ನಮ್ಮ ಜೀವನಕ್ಕೆ ನೇರ ಸಂಬಂಧಿಸಿದ ವಿಷಯ ಅಂತ ಹೇಳ್ಕೊತಾರೆ. ಈ ವಿಷಯವನ್ನ ಯಾರೂ ಸಾರ್ವಜನಿಕವಾಗಿ ಮಾತಾಡೋದಿಲ್ಲ, ಇದನ್ನ ಮಾತಾಡೋದು ತುಂಬಾ ಮುಖ್ಯ, ಇದು ನಮ್ಗೆ ತುಂಬಾ ಇಷ್ಟ ಆಯ್ತು ಅಂತ ಮನಪೂರ್ವಕವಾಗಿ ಮಕ್ಕಳು ಹೇಳ್ಕೊಂಡಿದ್ದಾರೆ. ಅದುವೇ ನಮ್ಗೆ ತುಂಬಾ ಒಂದು ಉಡುಗೊರೆ, ನಾವು ಮಾಡ್ತಿದ್ದಕ್ಕೆ ಸಾರ್ಥಕ ಅಂತ ಅನಿಸುವಂತ ಅನುಭವ ಇದು.
ಆ, ನಮ್ಮ ಗುಂಪು ಸಾಧಾರಣ ವಿಜಯನಗರ ಜಿಲ್ಲೆಯಲ್ಲಿ ಒಂದು ಅರುವತ್ತು ಪ್ರದರ್ಶನಗಳನ್ನ ಬೇರೆ ಬೇರೆ ಶಾಲಾ ಕಾಲೇಜುಗಳಲ್ಲಿ ಮಾಡಿದೆ. ಮತ್ತೆ ಕೆಲವು ಕಡೆ ಮಹಿಳೆಯರ ಗುಂಪಿನ ಎದುರುಗಡೆ ಎದುರುಗಡೆ ಕೂಡ ಈ ಕಾರ್ಯಕ್ರಮವನ್ನ ಆ, ಮಾಡಿದೆ. ಈಗಾಗಲೇ ಸುಮಾರು ಹತ್ತು ಸಾವಿರದಷ್ಟು ಜನರನ್ನ ಮುಟ್ಟಿದೆ. ಆ, ಮತ್ತೆ ಈ ಮಾಡ್ತಾ ಇರುವ ಗುಂಪು ಸಾಧಾರಣ ಒಂದು ಎಂಟರಿಂದ ಹತ್ತು ಜನ ಇದ್ದಾರೆ ಈ ಗುಂಪಿನಲ್ಲಿ. ಎಲ್ಲ ಯುವ ಯುವ ಮನಸ್ಸುಗಳು, ತುಂಬಾ ಒಳ್ಳೆ ಅವರಿಗೆ ತರಬೇತಿ ಸಿಕ್ಕಿದ ಹಾಗೆ ಆಯ್ತು. ಇದರಿಂದಾಗಿ ಹ್ಮ್ ಅವರ ಬದುಕಿಗೂ ಇದು ಸಹಾಯ ಆಯ್ತು ಅಂತ. ಆ, ಅರಿವಿನ ಪಯಣ ಅಂದ್ರೆ ಎಲ್ರಿಗೂ ಪ್ರೀತಿ. ಅರಿವಿನ ಪಯಣಕ್ಕೆ ಹೋಗೋಣ ಅಂದ್ರೆ ಎಲ್ಲ ಭರ್ಜರಿ ಉತ್ಸಾಹದಿಂದ ಹೊರಡ್ತಾರೆ. ಅದು ಇನ್ನೊಂದು ತುಂಬಾ ಸಂತೋಷದ ವಿಷಯ.
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸುವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. Thank you.